ರಾಯಚೂರಿನ ಐಟಿಐ ಕಾಲೇಜ್ ಮುಂಭಾಗದಲ್ಲಿ ಪರಶುರಾಮ ಎಂಬ ಅನಾಥ ವ್ಯಕ್ತಿ ಕಸ ಕಡ್ಡಿ ತುಂಬಿಕೊಂಡಿರುವ ಪ್ರದೇಶದಲ್ಲಿ ವಿಪರೀತ ಅನಾರೋಗ್ಯದ ಕಾರಣ ನಿಶಕ್ತನಾಗಿ ಬಿದ್ದಂತ ಸಂದರ್ಭದಲ್ಲಿ ಸಾರ್ವಜನಿಕರು ಆತನನ್ನು ಗುರುತಿಸಿ ಗೋರಕ್ಷಕರಾದ ವಿನಯ್ ಸಿಂಗ್ ಹಾಗೂ ಜೈ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಹರೀಶ್ ಮಡಿವಾಳ್ ಎಂಬುವವರಿಗೆ ತಿಳಿಸಿದಾಗ ಅವರು ಆ ವ್ಯಕ್ತಿಯನ್ನು ಮಾತನಾಡಲು ಪ್ರಯತ್ನ ಮಾಡಿದರು. ಆ ಸಮಯದಲ್ಲಿ ವ್ಯಕ್ತಿ ನನಗೆ ಪೋಷಕರು ತಂದು ಬಿಟ್ಟಿದ್ದಾರೆ ಅನ್ನೋ ವಿಷಯ ಹೊರಹಾಕಿದ್ದಾನೆ. ಆಗ ಇವರು ಉಪಹಾರದ ವ್ಯವಸ್ಥೆ ಕಲ್ಪಿಸಿ ಅನಾರೋಗ್ಯದ ಕಾರಣ ಡಾಕ್ಟರ್ ಮಲ್ಲಿಕಾರ್ಜುನ್ ಗೌಡ ಸರ್ ಅವರನ್ನು ಕರೆಸಿ ಚಿಕಿತ್ಸೆ ನೀಡಿ ಆತನಿಗೆ ಕ್ಷೌರ ಮಾಡಿಸಿ ಸ್ನಾನ ಮಾಡಿಸಿ ಈ ವಿಷಯ ನೇತಾಜಿ ಪೊಲೀಸ್ ಸ್ಟೇಷನ್ ಪಿಎಸ್ಐ ಅವರಿಗೆ ಗಮನಕ್ಕೆ ನೀಡಿ ಪರಶುರಾಮ್ ಎಂಬ ವ್ಯಕ್ತಿಯನ್ನು ಆರೈಕೆ ಆಶ್ರಯದ ಹಿತದೃಷ್ಟಿಯಿಂದ ರಾಯಚೂರು ನಿರಾಶ್ರಿತರ ಪರಿಹಾರ ಕೇಂದ್ರಕ್ಕೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ.
ನಮಸ್ಕಾರ, ತಾವೆಲ್ಲರೂ ನೋಡ್ತಿರುವಂಥವ್ರು ಪ್ರತಿಯೊಬ್ಬರು ನಮ್ಮ ಎಲ್ ವಿ ಡಿ ಕಾಲೇಜ್ ಮುಂದೆ I T I college ಇದೆ. ಸೊ ಅಲ್ಲಿ ಸುಮಾರು ರಾತ್ರಿ ಹೊತ್ತು ಸೊ ಇಲ್ಲೇ ರಾಯಚೂರವ್ರು ಇರ್ಬೋದು. ಸೊ ಸ್ವತಃ ಪೋಷಕರೇ ತಂದು ಇವ್ರನ್ನ ಸೊ ಇಲ್ಲಿ ಬಿಟ್ಟೋಗಿದ್ದಾರೆ. ಬಿಟ್ಟೋದಂಥ ಸಂದರ್ಭದಲ್ಲಿ ಬೆಳಗಿನ ಜಾವ ನಮ್ಮ ಶ್ರೀಯುತರು ಗೋರಕ್ಷಕರೇ ಅಂತಲೇ ಹೇಳ್ಬೋದು, ವಿನಯ್ ಸಿಂಗ್ ಸರ್ ಅವರು ಇವ್ರು ನೋಡಿ ಸೊ ಈ ವಿಷಯ ತಾವು ನಮ್ಮ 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 ಗಮನಕ್ಕೆ ತಂದರು. ಸೊ ಬಂದ ತಕ್ಷಣ ನಾವು ಸಹ ಒಂದು ಸಂಸ್ಥೆ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನೋಡಿದಾಗ ಈ ವ್ಯಕ್ತಿ ಸೊ ಪರಶುರಾಮ್ ಅಂತೇಳಿ ಸೊ ನಿಶಕ್ತನಾಗಿ ಬಿದ್ದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ವಿನಯ್ ಸಿಂಗ್ ಸರ್ ಆಗಿರ್ಬೋದು, ಇಲ್ಲಿ ಇದ್ದಂಥ ಎಲ್ಲ ಸ್ನೇಹಿತರು ಮತ್ತು ಅವರೆಲ್ಲ ಸಂಗಡಿಗರು, ಈ ಒಂದು ಏರಿಯಾದವರೆಲ್ಲರೂ ಸೇರಿ ಈ ವ್ಯಕ್ತಿ ಇವತ್ತು ರಕ್ಷಣೆ ಮಾಡೋದ್ರ ಜೊತೆಗೆ ಇವತ್ತು ಅವ್ರನ್ನ ಸ್ವಚ್ಛ ಸ್ವಚ್ಛತೆ ಮಾಡಿದ್ದೀವಿ. ಸೊ ದಯವಿಟ್ಟು ನಾನು ನೋಡ್ಕೊಳ್ಳೋ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಹಿರಿಯರನ್ನ ಈ ಥರ ಕಡೆಗಣಿಸೋದು ತುಂಬ ಸೊ ಕ ದುಃಖದ ವಿಷಯ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಹಿರಿಯರನ್ನ ಗೌರವಿಸಿ ಸೊ ಈ ಥರ ನಿಶಕ್ತಿ ಆಗಿದೆ ಅಂದ ತಕ್ಷಣನೇ ಅವ್ರನ್ನಿಂದ ಮನೆಯಿಂದ ಹೊರಗಾಕೋದು ತುಂಬ ದುಷ್ಟ ಅಂತ ಅದು. ಸೊ ದಯವಿಟ್ಟು ತಾವೆಲ್ಲರೂ ನೋಡ್ಬೋದು ವಿಡಿಯೋದಲ್ಲಿ ವ್ಯಕ್ತಿ ನೋಡಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡ್ಬೇಕು. ಯಾಕೆ ಶೇರ್ ಮಾಡ್ಬೇಕಂದ್ರೆ ಈ ವ್ಯಕ್ತಿ ಮತ್ತೆ ಪುನಃ ಅವ್ರ ಮನೆಗೆ ಹೋಗಿ ಸೇರ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಥರ ಒಂದು ವಿಡಿಯೋ ಮಾಡ್ತಾ ಇದೀವಿ. ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಸೊ ಯಾರು ದಯವಿಟ್ಟು ಈ ಥರದ ಒಂದು ಕೆಲಸ
ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇದೊಂದು ಸಮಾಜಕ್ಕೆ ಮಾದರಿ. ಈ ಸಮಯದಲ್ಲಿ ಸೇವೆಗೈದಿರೋರು ಹಂಚಿಕೊಂಡಿರುವುದಷ್ಟೇ, ಸಮಾಜದ ಪ್ರತಿಯೊಬ್ಬರು ಮನೆಯಲ್ಲಿ ಹಿರಿಯರನ್ನು ಗೌರವಿಸಬೇಕು. ಜೊತೆಗೆ ಜನ್ಮದಾತರನ್ನು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಹಾಕದೆ ರಕ್ಷಣೆ ಮಾಡಿ ಕೆಲಸ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಆಗಬೇಕು ಎಂದು ವಿನಂತಿ ಇಟ್ಟರು. ಒಂದು ವೇಳೆ ಹಿರಿಯರ ಬಗ್ಗೆ ನಿರ್ಲಕ್ಷಿಸಿರುವ ಪೋಷಕರಿಗೆ ಕಾನೂನಾತ್ಮಕ ದಂಡಿಸಬೇಕೆಂದರು. ಜೀವ ಜೀವನ ತುಂಬಾ ಚಿಕ್ಕದು, ಒಮ್ಮೆ ಹೋದರೆ ಮತ್ತೆ ಬಾರದು. ಸಾಯೋ ಸ್ಥಿತಿಯಲ್ಲಿರುವಂತಹ ವ್ಯಕ್ತಿನ ಸಾಯಿಸಿದರೆ ಹೀರೋಗಳಲ್ಲ, ಸಾಯೋ ಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿನ ಬದುಕಿಸಿದರೆ ನಿಜವಾದ ಹೀರೋಗಳು. ಎಲ್ಲರೂ ಇಂತಹ ಕಾರ್ಯಗಳಿಗೆ ಮುಂದಾಗಬೇಕೆಂದು ಕಿವಿ ಮಾತು ತಿಳಿಸಿದರು.
ಪರಶುರಾಮ್ ಅನ್ನೋ ಒಂದು ವ್ಯಕ್ತಿಗೆ ಇಲ್ಲಿ ಸಂಬಂಧಪಟ್ಟಂತ ನೇತಾಜಿ ಪೊಲೀಸ್ ಸ್ಟೇಷನ್ ವತಿಯಿಂದ ತಾತ್ಕಾಲಿಕವಾಗಿ ಮದರ್ ತೆರೇಸಾ ಒಂದು ನಿರಾಶ್ರಿತ ಆಶ್ರಮಕ್ಕೆ ಸೊ ಅಲ್ಲಿ ತಾತ್ಕಾಲಿಕವಾಗಿ ದಾಖಲೆ ಮಾಡಿ ಅಂತೇಳಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಸೊ ಇವ್ರನ್ನ ನಮ್ಮ ವಿನಯ್ ಸಿಂಗ್ ಮತ್ತು ಎಲ್ಲ ಸಂಗಡಿಗರು ಸೇರಿ ಹರೀಶ್ ಬ ಮಡಿವಾಳ ಸರ್ ಅವರು ಇದ್ದಾರೆ. ಸೊ ಎಲ್ಲ ಸಂಗಡಿಗರಿದ್ದಾರೆ, ಸ್ನೇಹಿತರಿದ್ದಾರೆ, ಈ ಒಂದು ಏರಿಯಾದ ಹಿರಿಯರು, ಮುಖಂಡರು ಎಲ್ಲರೂ ಇದ್ದಾರೆ. ಈ ವ್ಯಕ್ತಿನ ನಾವು ಈಗ ತಾತ್ಕಾಲಿಕವಾಗಿ ಮದರ್ ತೆರೇಸಾ ನಿರಾಶ್ರಿತರ ಆಶ್ರಮಕ್ಕೆ ದಾಖಲು ಮಾಡ್ತಾ ಇದ್ದೀವಿ. ಪ್ರ ಪ್ರತಿಯೊಬ್ಬರು ಇದನ್ನು ಶೇರ್ ಮಾಡಿದರೆ ಖಂಡಿತ ಯಾರಾದರೂ ಈ ವ್ಯಕ್ತಿಯ ಬಗ್ಗೆ ಆ, ವಿಳಾಸ, ಈತನ ಕುರಿತು ಮಾಹಿತಿ ಏನಾದರೂ ಸಿಕ್ಕರೆ ಖಂಡಿತ ಮನೆಗೆ ಬಂದು ಕರ್ಕೊಂಡು ಹೋಗುವಂಥ ಒಂದು ಕೆಲಸ ಮನೆಯವ್ರದ್ದಾಗಬೇಕು. ಸಾರ್ವಜನಿಕರು ಇದನ್ನ ಶೇರ್ ಮಾಡ್ಬೇಕು ಈ ವಿಡಿಯೋ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಸೊ ನಿಜಕ್ಕೂ ವಿನಯ್ ಸರ್ ಅವರು ಮಾಡಿರುವಂಥ ಕಾರ್ಯ ಇದೊಂದು ಶ್ಲಾಘನೀಯ ಕಾರ್ಯ ಅಂತ ಹೇಳ್ಬೋದು. ಅವ್ರು ಆಕ್ಚುಲಿ ಗೋ ಗೋರಕ್ಷಕರು, ಗೋಗಳ ನಡುವೆನೂ ಸಹ ಇವತ್ತು ಮನುಷ್ಯರನ್ನ ರಕ್ಷಣೆ ಮಾಡಿ ಇವತ್ತು ಈ ಒಂದು ಸೇವೆಯನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇದೀವಿ. ಅವರಿಗೂ ಅವ್ರ ಸಂಗಡಿಗರು ಎಲ್ರಿಗೂ ಒಳ್ಳೇದಾಗಲಿ. ಪ್ರತಿಯೊಬ್ಬರು ಇಂಥ ಕಾರ್ಯಕ್ಕೆ ಮುಂದಾಗಬೇಕು. ಯಾರೋ ಒಬ್ಬ ವ್ಯಕ್ತಿ ನಿ- ಅನಾಥನಾಗಿ ಬಿದ್ದನಂದ್ರೆ ಅವ್ರು ನಿಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡುವಂಥ ಕೆಲಸ ಪ್ರತಿಯೊಬ್ಬರದ್ದು ಆಗಬೇಕು. ವಿನಯ್ ಸರ್ ಸಿಂಗ್ ಒಬ್ಬರದೇ ಅಲ್ಲ, ಪ್ರತಿಯೊಬ್ಬರು ಮಾಡಿದ್ರೆ ಇಂಥ ಕಾರ್ಯಗಳು ಒಳ್ಳೇದಾಗುತ್ತೆ. ಮುಂದಿನ ದಿನಗಳು ಈ ಥರದ ಒಂದು ಕಾರ್ಯಗಳು ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಕೇಳ್ಕೊಳ್ತೀನಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು ಸರ್, thank you.
ಈ ಸಂದರ್ಭದಲ್ಲಿ ಸಮಾಜ ಸೇವಕರು, ಗೋರಕ್ಷಕರು ವಿನಯ್ ಸಿಂಗ್, ಜೈ ಕಲ್ಯಾಣ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಹರೀಶ್ ಮಡಿವಾಳ್, ರಾಯಚೂರು ಸ್ನೇಹಿತ ಬಳಗದವರಾದ ಸಮಾಜ ಸೇವಕರು ಮರಪ್ಪ ನಾಯಕ್, ಏರಿಯಾದ ಮುಖಂಡರು ಎಲ್ಲರೂ ಈ ಸೇವೆಗೆ ಸಹಾಯ ಸಹಕಾರದೊಂದಿಗೆ ಉಪಸ್ಥಿತರಿದ್ದರು.